ಶಿವಮೊಗ್ಗ ಸರ್ಕಾರಿ ಮೆಗ್ಗಾನ್ ಆಸ್ಪತ್ರೆ ಇಲ್ಲಿನ ಸಮಸ್ಯೆ ಇನ್ನೆಷ್ಟು ವರ್ಷ ಹೋದರೂ ಸರಿಯಾಗಲ್ಲ ಅಂತ ಕಾಣಿಸುತ್ತೆ. ಇದೇ ವಿಚಾರದಲ್ಲಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಶಿವಮೊಗ್ಗ ಸರ್ಕಾರಿ ಮೆಗ್ಗಾನ್ ಆಸ್ಪತ್ರೆ ಮುಂದೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಪ್ರತಿಭಟನಾಕಾರರ ಹತ್ರ ಮಾತಾಡಿಸಿ ನೋಡೋಣಂತೆ, ಏನಿದೆ ಈ ಸರ್ಕಾರಿ ಆಸ್ಪತ್ರೆಯ ಸಮಸ್ಯೆ, ಏನಕ್ಕೋಸ್ಕರ ಇವರು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಅವರಿಂದನೇ ಕೇಳಿ ತಿಳ್ಕೊಳ್ಳೋಣಂತೆ. ನಮಸ್ತೆ ಮೇಡಮ್, ನೀವು ಏನಕ್ಕೋಸ್ಕರ ಇವತ್ತು ಈ ಪ್ರತಿಭಟನೆ ಮಾಡ್ತಾ ಇರೋದು, ಏನು ಸಮಸ್ಯೆಗಳಿದೆ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ?
ಸರ್ಕಾರಿ ಹಾಸ್ಪಿಟ್ಲಲ್ಲಿ ಆಡಳಿತ ಮಂಡಳಿ ಸರಿ ಇಲ್ಲ ಮತ್ತು ಅವ್ಯವಸ್ಥೆಗಳನ್ನು ಕುರಿತು ಇವತ್ತು ಇಲ್ಲಿ ನಾವು ಅಹೋರಾತ್ರಿ ಮತ್ತು ಧರಣಿ ಮಾಡ್ತಾ ಇದ್ದೀವಿ. ಇಲ್ಲಿ ತುಂಬ ಸಮಸ್ಯೆ ಇದು ಅಂತಿಲ್ಲ, ಪೇಷಂಟ್ಗಳಿಂದ ಪ್ರತಿಯೊಂದಿಂದನೂ ವ್ಯವಸ್ಥೆ ಡಯಾಲಿಸಿಸಿಂದ ಇಲ್ಲ. ಒಂದು ಹೇಳಬೇಕು ಅಂದರೆ ಈಗ ಏನಾರು ತುಂಬ ಅರ್ಜೆಂಟಾಗಿ ಬಂದಿದ್ದಾರೆ ಅಂತ ಹೇಳಿದರೆ ಪೇಷಂಟ್ಗಳು ಒಂದು ಹೆಸರು ಬರ್ಸೋಕ್ಕೆ ಇವತ್ತು ನಿಂತರೆ ನಾಳೆ ಸಂಜೆವರೆಗೂ ಆಗುತ್ತೆ. ಕಣ್ಣಾರೆ ನಾವು ಕಂಡ ಸತ್ಯ ಸಾಕ್ಷಿಗಳಿವೆಲ್ಲ. ಮತ್ತು ಡೆಲಿವರಿ ಆಗಿರುತ್ತೆ ಅವರಿಗೆ, ಡೆಲಿವರಿ ಆಗಿರೋದು ವಾಶ್ರೂಮ್ ಇದೆಯಲ್ಲ, ಅಲ್ಲಿ ಒಬ್ಬ ಪೇಷಂಟ್ ಒಳಗಡೆ ಹೋದರೆ ಮತ್ತೆ ಇನ್ನು ಅದ್ರ ಹಿಂದೆ ಒಂದು 10 ಪೇಷಂಟ್ ಇರುತ್ತೆ. ಅಂದರೆ ಒಂದೇ ರೂಮ್ ಇರೋದು, ಆ ಒಂದೇ ಅದಷ್ಟು ಕ್ಲೀನ್ ಅಂತೂ ಕ್ಲೀನ್ ಅನ್ನೋ ಸ್ವಚ್ಛತೆ ಅನ್ನೋದು ಇಲ್ಲವೇ ಇಲ್ಲ ಅಲ್ಲಿ.
ಇದೇ ವಿಷಯದ ಬಗ್ಗೆ ಮತ್ತೊಂದಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣಂತೆ. ಸರ್, ಏನು ತಾವು ಅಹೋರಾತ್ರಿ ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಅದರ ಗುರಿ ಏನಾಗಿರುತ್ತೆ?
ಹೋರಾಟದ ಗುರಿ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆಯವರಿಗೆ ಬಡ ಒಂದೊಂದು ಕೌಂಟ್ರಿಗೂ ಇಟ್ಕೊಂತಾರೆ. ಇಲ್ಲಿ ಬಾತ್ರೂಮು, ಶೌಚಾಲಯ ಅನ್ನೋದು ವ್ಯವಸ್ಥೆ ಹೇಳ್ಬೇಕು ಗಬ್ಬು ನಾರ್ತಾ ಇದೆ. ಈ ವಿಚಾರವಾಗಿ ನಾವು ಜಿಲ್ಲಾ ಸೂಪರಿಂಟೆಂಡೆಂಟ್ನವರಿಗೆ ಮನವಿ ಮಾಡಿದಾಗೂ ಮಾಡ್ತೀವಿ, ಹ್ಞೂ ಸರ್ ಸರ್ ಅಂತ ಹೇಳಿರ್ತಾರೆ. ಮತ್ತು ಅದೇ ರಾಗ ಅದೇ ಕತೆ ಅನ್ನಂಗಾಗಿದೆ. ಅವರೆಲ್ಲ ದಪ್ಪ ಚರ್ಮದವರಂತ ಆಗಿದ್ದಾರೆ. ಆ ವಿಚಾರವಾಗಿ ನಮಗೂ ಭಾಳಷ್ಟು ಮನವಿಗಳನ್ನು DCಗೂ ಕೊಟ್ಟಿದ್ದೀವಿ, ಮೆಡಿಕಲ್ ಸೂಪರಿಂಟೆಂಡೆಂಟ್ ಇವ್ರಿಗೂ ಕೊಟ್ಟಿದ್ದೀವಿ. ಇವ್ರು ಯಾವುದೇ ರೀತಿ ಕ್ರಮ ಜರುಗಿಸ್ತಿರಲಿಲ್ಲ. ಇಲ್ಲಿ ವ್ಯವಸ್ಥೆ ಏನಾಗಿದೆ ಅಂದರೆ, ಇವ್ರುಗಳು ಜಿಲ್ಲಾಸ್ಪತ್ರೆಯನ್ನು ಮೆಡಿಕಲ್ ಬೋಧನಾ ಕೇಂದ್ರನ ಜಿಲ್ಲಾಸ್ಪತ್ರೆಯಾಗಿ ಪರಿವರ್ತನೆ ಮಾಡ್ಕೊಂಡಿದ್ದಾರೆ ಇವರೇ. 2013ರಲ್ಲಿ ಇದು ಮೆಡಿಕಲ್ ಕಾಲೇಜ್ ಆದ ನಂತರ ಜಿಲ್ಲಾಸ್ಪತ್ರೆ ಆಗಬೇಕಾಗಿತ್ತು.
ಪತ್ರಿಕಾಗೋಷ್ಠಿ ನಡೆಸಬೇಕಾದ್ರೆ ಅವರ ಏನು ಕಾಲೇಜ್ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಿದ್ರು, ಆವಾಗ ಅವ್ರು ಹೇಳ್ತಕ್ಕಂಥದ್ದು ಯಾವುದೇ ದಾಖಲೆಗಳಿಲ್ಲ, ದಾಖಲಾರಹಿತ ಆರೋಪಗಳನ್ನು, ಮೌಖಿಕವಾಗಿ ಆರೋಪಗಳನ್ನು ಮಾಡ್ತಾರೆ ಅನ್ನೋ ಮಾತುಗಳನ್ನು ಕಾಲೇಜ್ ಸಿಬ್ಬಂದಿಯವರು ಹೇಳ್ತಾರೆ. ಇದಕ್ಕೇನಂತ ಉತ್ತರ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಅವರಿಗೆ?
ಅವರು ಮೌಖಿಕವಾಗಿ ಇಲ್ಲ ಅಂತ ಹೇಳ್ತಾರಲ್ಲ, ಲೈವಾಗಿ ಬನ್ನಿ ನಮ್ಮ ಜೊತೆಗೇನೆ, ನಾವೇ ಕರ್ಕೊಂಡೋಗಿ ಅಲ್ಲಿ ಪ್ರತಿ ರೀತಿ ಸ್ವಚ್ಛತೆ ಇದೆ, ಅಲ್ಲಿನ ಪೇಷಂಟ್ಗಳ ಹತ್ರ ಮಾತಾಡ್ತಾನಂತೆ. ಅವರು ನಮ್ಮ ಜೊತೆಗೆ ಬರಲಿ, ಲೈವಾಗಿ ಬರಲಿ, ನಾವು ಯಾರಿಗತ್ರ ಏನೂ ಮಾತಾಡೋದಿಲ್ಲ, ಅವರೇ ಬಂದು ಲೈವ್ ಆಗಿ ಜನರ ಹತ್ರ ಮಾತಾಡಲಿ. ಇವ್ರು ಯಾವ ರೀತಿ ವ್ಯವಸ್ಥೆ ಇದೆ ಅನ್ನೋದನ್ನು ಸಾರ್ವಜನಿಕರು ದೂರ್ತಾರೆ, ನಾವು ದೂರೋದಲ್ಲ. ಬರೀ ಕರ್ನಾಟಕ ರಕ್ಷಣಾ ವೇದಿಕೆ ಈ ಜಿಲ್ಲಾಡಳಿತದ ಮೇಲೆ ಇದು ದೂರ್ತಾ ಇಲ್ಲ. ಈ ದೂರುಗಳು ಸಾರ್ವಜನಿಕರು ಬಂದ ನಂತರ ನಾವುಗಳು ಎಚ್ಚೆತ್ಕೊಂಡು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಸಾಮಾನ್ಯವಾಗಿ ಸಾಮಾನ್ಯ ಜನರು ಹೋಗಿ ಹೇಳಿದರೆ ಇವರು ಯಾವುದೂ ಕಿವಿಗೆ ಹಾಕೊತಾ ಇಲ್ಲ. ಈ ದೃಷ್ಟಿಯಲ್ಲಿ ನಾವೇ ಸಾರ್ವಜನಿಕರಿಗೆ ಇಷ್ಟೊಂದು ತೊಂದರೆ ಆಗ್ತಾ ಇದೆ ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಈ ದಿನ ಹೋರಾಟ ಮಾಡ್ತಾ ಇರೋದು ವಿನ ಇವರು ವಿರುದ್ಧನೂ ಅಲ್ಲ, ಇವರು ಪರನೂ ಅಲ್ಲ. ಇದು ಸಾರ್ವಜನಿಕರು
ಎಲ್ಲೋ ಒಂದು ಕಡೆಗೆ ಅಧಿಕಾರಿಗಳೆಲ್ಲ ಒಟ್ಟಿಗೆ ಶಾಮೀಲಾಗ್ಬಿಟ್ಟು ಈ ಥರದ ಹಗರಣದಲ್ಲಿ ಮತ್ತು ಎಲ್ಲೋ ಒಂದು ಕಡೆಗೆ ಯಾವುದು ಬೇರೆ ಬೇರೆ ಅಂದರೆ ಕಾಣಲಾರದ ಶಕ್ತಿಗಳು ಕೂಡ ಇದ್ರ ಹಿಂದೆ ಇದೆ. ಅಂದರೆ ಇದು ಅಭಿವೃದ್ಧಿ ಆಯಿತು ಅಂತ ಹೇಳಿದ್ರೆ ಖಾಸಗಿ ಆಸ್ಪತ್ರೆಗಳು ತೊಂದರೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಏನಾದರೂ ನಡೀತಾ ಇದೆ ಅನ್ಸುತ್ತಾ?
ಖಂಡಿತ ಖಂಡಿತ ಇದೆ. ಇದು ಕಾಣದ ಕೈಗಳು ತುಂಬಾ ಇದೆ ಇದರ ಹಿಂದೆ. ಇದರಲ್ಲಿ ಇಲ್ಲಿ ಮ್ಯಾನ್ ಪವರ್ ಏಜೆನ್ಸಿಯಾಗಿ ಆತನೇ ಒಂದು 18,000 19,000ಕ್ಕೆ ಕೆಲಸ ಮಾಡ್ತಾ ಇರ್ತಾನೆ. ಆತನ ಹತ್ರ ಕೆಲಸ ಬೇಕು ಅಂದರೆ 1 ಲಕ್ಷದಿಂದ 2 ಲಕ್ಷ ದುಡ್ಡು ಕೊಡಬೇಕಾಗುತ್ತೆ ಅವನು ಇಲ್ಲಿ ಕೆಲಸ ಮಾಡಲಿಕ್ಕೆ. ಅವನೇನು ಗೌರ್ಮೆಂಟ್ ಕೆಲಸ ಸಿಕ್ಬಿಡುತ್ತೆ ಅನ್ನೋ ಲೆಕ್ಕಾಚಾರಕ್ಕೆ ಅವರಿಗೆ ಮನ ತುಂಬಿಸಿ ಇಲ್ಲಿ ಆಡಳಿತ ಮಂಡಳಿ ಏನಾಗಿದೆ ಅವರಿಂದ ಕೈ ಕೂಡಿದೆ, ಅವ್ರ ಹಿಂದೆ ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆ ಅಂತ ಇಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೀವಿ.
ಧನ್ಯವಾದಗಳು ಸರ್. ಸರ್, ತಾವು ಏನಂತ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಈಗ ಸಾಕಷ್ಟು ವಿಚಾರಗಳು ಇವರು ಹೇಳಿದ್ದಾರೆ, ಮುಂದುವರಿಸಿ ಇದು ಇಲ್ಲಿರ್ತಕ್ಕಂಥ ಹಗರಣಗಳು ಅಥವಾ ಇಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇಲ್ಲಿರುವಂತಹ ಸಮಸ್ಯೆಗಳ ವಿರುದ್ಧನೇ ನಾವು ಪ್ರತಿಭಟನೆ ಮಾಡಬೇಕು ಅಂತ ಸಾರ್ವಜನಿಕರಿಂದ ಅಹವಾಲು ತಗೊಂಡು ಇಲ್ಲಿಗೆ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಆದೇಶದ ಮೇರೆಗೆ ನಾವು ಪ್ರತಿಭಟನೆಗೆ ಅಹೋರಾತ್ರಿ ಧರಣಿಗೆ ನಾವು ಕೂತ್ಕೊಂಡಿರೋಂಥದ್ದು. ಮೊದಲನೇದಾಗಿ ನಾವು ಒಂದು ಪ್ರೆಸ್ ಮೀಟ್ ಮಾಡಿದಾಗ ನಾವು ಮೆಗಾನ್ ಆಸ್ಪತ್ರೆ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತ ಅವರಿಗೆ ಪ್ರೆಸ್ ಮೀಟ್ ನಾವು ಮಾಡಿದಾಗ ಇಷ್ಟು ದಿನ ಎಲ್ಲೂ ಒಂದು ಪ್ರೆಸ್ ಮೀಟ್ ಕೊಡದೇನೆ ಅವರ ಇನ್ಕಮ್ ಸೋರ್ಸ್ ಆಗಲಿ ಮತ್ತು ಖರ್ಚು ವೆಚ್ಚ ಆಗಲಿ ಎಲ್ಲೂ ಲೆಕ್ಕ ಕೊಟ್ಟಿಲ್ಲ ಇವರು. ನಾವು ಪ್ರೆಸ್ ಮೀಟ್ ಮಾಡಿದಾಗ ಮಾರನೇ ದಿನನೇ ಬಂದು ಲೆಕ್ಕ ಕೊಟ್ಟಿದ್ದಾರೆ. ಆಡಳಿತ ಮಂಡಳಿಯವರು ಬಂದು ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ, 2007ರಲ್ಲಿ ನಾವು ಮಾಡಿದ ಮಾರನೇ ದಿನನೇ ಅವ್ರು ಮಾಡಿರೋಂಥದ್ದು. ಸೊ ಹೀಗಾಗಿ
ಅಂದಾಜು ಪ್ರಕಾರ ಹೇಳಿ, ಎಷ್ಟು ಏನಂತ ಹೇಳ್ಯಾರ ಅವರು?
ಸರ್, ಈಗ 20 ಕೋಟಿ 25 ಕೋಟಿ ನಾವು ಮೆಡಿಸಿನಿಗೆ ಬೇರೆ ಬೇರೆ ಸ್ಕೀಮಲ್ಲಿ ನಾವು ತೊಗೊಳ್ತಾ ಇದ್ದೀವಿ, ಮೆಡಿಸಿನ್ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ನಾವಿಲ್ಲಿ ಬಂದಿರೋರು ಯಾರೂ ಅವ್ರ ಮೇಲೆ ವಿರೋಧಿಗಳಲ್ಲ, ನಮ್ಮನ್ನು ಬಿಟ್ಬಿಡಿ. ನೀವು ಸಾರ್ವಜನಿಕ ಮುಕ್ತವಾಗಿ ನೀವು ಅದನ್ನು ಒಂದು ಚರ್ಚೆಗೆ ತೊಗೊಂಡ್ರೂ ಕೂಡ 3 ಐಟಮ್ ಬರೆದಿರ್ತಾರೆ ಕಾಮನ್ ಆಗಿ, ಶುಗರು, BP ಮತ್ತೊಂದು ಮಗದೊಂದು ಅಂತ ಬರೆದಿದ್ರೆ ಅದ್ರಾಗ ಒಂದೇ ಕೊಡೋದವರು, ಕೊಡೋದೇ ಒಂದು, ಇನ್ನು ಎರಡು ಉಳಿದಿದ್ದು ಸಪ್ಲೈ ಇಲ್ಲ.
ಅಂದರೆ ಇನ್ನು ಉಳಿದಿದ್ದ ಮೆಡಿಸಿನ್ಗೆ ಅವ್ರು ಎಲ್ಲಿ ಹೋಗಬೇಕಾಗ್ತದೆ ರೋಗಿಗಳು?
ಹೊರಗಡೆ ಬರೀತಿದ್ದಾರೆ ಸ್ವಾಮಿ, ಹೊರಗಡೆ ಬರೀತಿದ್ದಾರೆ. ಆ ಮೆಡಿಸಿನಿಗೆ 40% 30% ರಾಜಾರೋಷವಾಗಿ ಕಮಿಷನ್ ಕೊಡ್ತಾರೆ. ಒಂದು MRI ಮಾಡಬೇಕಾ 10,000 ಬೇಕು. ಬಡವ ಅದನ್ನು ಎಲ್ಲಿ ಹೋಗ್ತಾನೆ? ಇವ್ರು 25ರಿಂದ 30 MRI ಮಾಡ್ತೀವಿ ನಾವು ಅಂತ ಹೇಳ್ತಿದ್ದಾರೆ. 25ರಿಂದ 30 MRI ಯಾರಿಗೆ ಮಾಡ್ತೀರಿ ನೀವು? ಇನ್ಫ್ಲುಯೆನ್ಸರ್ವ್ರಿಗೆ ಮಾಡ್ತೀರಾ? ಬಡವ ಎಲ್ಲಿ ಸಾಯ್ಬೇಕಾ?
ಬಡವನ್ ಎಲ್ಲೋಗ್ಬೇಕು ಅವನು? 25-30 ಇನ್ಫ್ಲುಯೆನ್ಸ್ ನೀವು ಮಾಡ್ತಿರಲ್ಲ, ಸರಿ ಸ್ವಾಮಿ, ನಾವು ನೀವು ಕೆಲಸ ಮಾಡ್ತಾ ಇಲ್ಲ ನಾವು ಅಂತ ಒಪ್ಕೊಳ್ಳಲ್ಲ. ಇನ್ಫ್ಲುಯೆನ್ಸ್ ಇರೋರಿಗೆ ಮಾಡ್ತೀರಾ, ಅಥವಾ ರಾಜಕಾರಣಿಗಳು ಯಾರಿಗೋ ಹೇಳಿರ್ತಾರೆ ಅವ್ರಿಗೆ ಮಾಡ್ತೀರಾ, ಅಥವಾ ನಿಮ್ಮ ಸಿಬ್ಬಂದಿ ವರ್ಗದವ್ರಿಗೆ ಬೇಕೋ ಅವ್ನು ನಮ್ಮ ಚಿಕ್ಕಮ್ಮನ ಮಗ ದೊಡ್ಡಪ್ಪನ ಮಗ ಅಂತ ಮಾಡ್ತಾ ಇದ್ದೀರಾ? ಬಡವರಿಗೆ ದಿನದ ಮೇಲೆ ದಿನ ಡೇಟ್ ಮೇಲೆ ಡೇಟ್ ಕೊಟ್ಟು ಹೋಗ್ತೀರಾ ನೀವು. ಮೇಜರ್ ಆಪ್ರೇಷನ್ಗಳು ನಡೀತಿದ್ದಾವೆ ಅಂತ ನೀವು ಹೇಳ್ತೀರಾ, ಪ್ರತಿದಿನಕ್ಕೆ ಇಷ್ಟು ಆಪ್ರೇಷನ್ಗಳು ನಮ್ಮಲ್ಲಿ ನಡೀತಿದ್ದಾವೆ ಅಂತ ನೀವು ಉತ್ತರ ಕೊಟ್ಟರೆ ನಮಗೆ ಅದು ಯಾವ ಥರ ಕೊಡ್ತಾ ಇದ್ದೀರಿ? 130ರಿಂದ 140 ಪ್ರತಿದಿನ NICU ನವಜಾತ ಮಕ್ಕಳಿಗೆ ಚಿಕಿತ್ಸೆ ಕೊಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಆದರೆ ನವಜಾತ ಮಕ್ಕಳಿಗೆ ಚಿಕಿತ್ಸೆ CT scanning ಮತ್ತೊಂದು ಮಗದೊಂದು ಎಲ್ಲಿ ಕೊಡ್ತಾ ಇದ್ದೀರಾ? ಲಂಚ ಲಂಚ ಲಂಚ, ಎಲ್ಲಿಂದ ಎಲ್ಲಿಗೆ ಹೋದ್ರು ಲಂಚ. ಒಬ್ಬ ಬಡಪಾಯಿ ರೋಗಿ ಹಾಸ್ಪಿಟ್ಲ್ ಒಳಗೆ ಹೋಗಿ 10 ರೂಪಾಯಿನ 20 ರೂಪಾಯಿನ ಚೀಟಿ ಕೊಟ್ಟು, ಅದಕ್ಕಿಂತ ಮೊದಲಿಂದ ಒಂದು ಹೇಳಬೇಕು ಅಂದರೆ ಅವ್ನು ಟೂ ವೀಲರಲ್ಲಿ ಬಂದಿರ್ತಾನೆ. ಉದಾಹರಣೆಗೆ ಟೂ ವೀಲರಲ್ಲಿ ಬಂದ ಅಂತ ಅಂದ್ಕೊಡ್ರಿ, ಅಲ್ಲಿಂದ ಶುರು ಅವ್ನು ಕೌಂಟಿಂಗ್, ಗಾಡಿ ಪಾರ್ಕಿಂಗ್, ಅವನ ಕ್ಲೀನಾಗಿ ಇರಪ್ಪ ಕೊಟ್ಟು ಬರ್ತೀವಿ ಅಂತ ಕೇಳಿದ್ರು ಅವ್ನು ಕೇಳಲ್ಲ. ಗಾಡಿ ಪಾರ್ಕಿಂಗ್ ಅಲ್ಲಿಂದ ಶುರು ಆಗುತ್ತೆ. ಅಲ್ಲಿಂದ ಚೀಟಿ ತೊಗೊಂಡು ಏನೋ ಡಾಕ್ಟ್ರು ಬರೆದು ಕೊಡ್ತಾರೆ, ಅವ್ರಿಗೆ ತಿಳಿದಿದ್ದು ನಮ್ಮ ಕಾಯಿಲೆ ಗುಣ ಆಗುತ್ತೆ ಅನ್ನೋ ನಂಬಿಕೆಯಲ್ಲಿ ನಾವು ಅವ್ರ ಹತ್ರ ಹೋಗಿರ್ತೀವಿ, ಅವರು ಹೇಳಿರ್ತಾರೆ. ಅಲ್ಲಿಂದ ಶುರು ಆಗೋದೇ ನೆಕ್ಸ್ಟು ನರ್ಸ್ಗಳು ಅಥವಾ ಡಾಕ್ಟ್ರುಗಳು ಅವರು ಗ್ಲುಕೋಸ್ ಹಾಕ್ಬೇಕಾ 200 ಕೊಡು, ಶಿಫ್ಟ್ ಮಾಡಬೇಕಾ 200 ಕೊಡು, ಈ ಥರದಲ್ಲಿ ಈ ಎಲ್ಲ ಕೆಲಸಕ್ಕೂ ಇಂತಿಷ್ಟು ಅಂತ ಮಾಡಿದ್ದಾರೆ. ಆಮೇಲೆ ಇನ್ನು ಮೇಜರಾಗಿ ನಮ್ಮ ತಾಲೂಕಲ್ಲಿ ದೊಡ್ಡ ಹಾಸ್ಪಿಟ್ಲು ಅಂತಂದೇಳಿ ಎಲ್ಲ ಹೆರಿಗೆ ಸಮಸ್ಯೆಗಳು ಬರೋದೇ ಶಿವಮೊಗ್ಗ. ನನ್ನ ಅನಿಸಿಕೆ ಪ್ರಕಾರ ತಾಲೂಕಿನವೆಲ್ಲ ಎಲ್ಲ ಕಡೆಯಿಂದ ದೊಡ್ಡ ಆಸ್ಪತ್ರೆ ಆಗಿರೋದ್ರಿಂದ ಬರೋದೇ ಸಾಕಷ್ಟು ಜನ ಇಲ್ಲಿಗೆ ಬರ್ತಾರೆ.
ಅಂದರೆ ಸುತ್ತಮುತ್ತಲು ತಾಲೂಕು ಜಿಲ್ಲೆಗಳಿಂದ ಎಲ್ಲ ಕಡೆಯಿಂದ ದೊಡ್ಡ ಆಸ್ಪತ್ರೆ ಆಗಿರೋದ್ರಿಂದ ಸಾಕಷ್ಟು ಜನ ಇಲ್ಲೇ ಬರ್ತಾರೆ.
ಇಲ್ಲಿ ತೆಗೆದು ನೋಡಿ, ಇಲ್ಲಿಂದ ಲೆಕ್ಕಾಚಾರಗಳನ್ನ ತೆಗೆದು ನೋಡಿ ಎಷ್ಟು ಡೆತ್ಗಳು ಯಾವ ಕಾರಣಕ್ಕೆ ಆಗ್ತಾ ಇದೆ, ಎಷ್ಟು ಡೆತ್ಗಳು ಆಗ್ತಿದೆ. ಏನು ಬಡವರು ಅಂದರೆ ಇವ್ರಿಗೆ ಅಷ್ಟು ಸರ್ವಸಾಮಾನ್ಯ ಮಾಡಿಬಿಟ್ಟಿದ್ದಾರೆ ಇವರು, ತಾತ್ಸಾರ ಮಾಡಿದ್ದಾರೆ.
ಸರ್ ಸರ್ ಸರ್
ಯಾಕೆ ಇಷ್ಟಾಗಲ್ಲ, ಇಷ್ಟೆಲ್ಲ ಯಾಕೆ ಆಗ್ತಿದೆ? ಬಡವರ ಜೀವಕ್ಕೆ ಬೆಲೆನೇ ಇಲ್ವಾ?
ಧನ್ಯವಾದಗಳು. ಒಟ್ಟಾರೆ ಈಗ ನೀವು ಹೇಳ್ತಾ ಇರ್ತಕ್ಕಂಥ ಇನ್ನು ಎಷ್ಟು ಮಾಡಿದ್ರು ಇಲ್ಲಿನ ಸಮಸ್ಯೆ ಮುಗಿಯಲ್ಲ ಅಂತ ಹೇಳ್ತೀರಾ. ಇದೇ ಥರದಲ್ಲಿ ಮಹಿಳೆಯರು ಇದು ಕೂಡ ಇದೆ ತಮ್ಮ ಸಂಘಟನೆಯಲ್ಲಿದ್ದಾರೆ. ಯಾರಾದರೂ ಮಹಿಳೆಯರಿದ್ದರೆ ಒಂದಷ್ಟು ಮಾತಾಡೋರು ದಯವಿಟ್ಟು ಮುಂದೆ ಬನ್ನಿ. ಪ್ರಮುಖವಾಗಿ ಏನು ಅಂತ ಹೇಳಿದ್ರೆ, ಮಹಿಳೆಯರಿಗೆ ಸರ್ ಆಸ್ಪತ್ರೆಯಲ್ಲಿ ಹೆರಿಗೆಗೆ ಅಂತ ಬರ್ತಕ್ಕಂಥ ಮಹಿಳೆಯರ ಪ್ರಮಾಣ ಹೆಚ್ಚಾಗಿರ್ತದೆ. ಮಹಿಳೆಯರ ಸಮಸ್ಯೆ ಏನು, ಮಹಿಳೆಯರು ಇಲ್ಲಿ ಯಾವ ಥರದ ಸಮಸ್ಯೆಗಳನ್ನು ಕಾಣ್ತಾ ಇದ್ದಾರೆ, ಅವ್ರಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಇವ್ರಿಗೆ ಏನೆಲ್ಲ ಮಾಹಿತಿ ಅನ್ನೋದು ಇದೆ ಅನ್ನೋದನ್ನು ಅವರಿಂದ ಕೇಳಿ ತಿಳ್ಕೊಳ್ಳೋಣ. ಮೇಡಮ್, ಇದರಲ್ಲಿ ಏನು ಮಹಿಳೆಯರಿಗೆ ಇಲ್ಲಿ ಆಗ್ತಾ ಇರ್ತಕ್ಕಂಥ ಸಮಸ್ಯೆ, ಮಹಿಳೆಯರು ಏನೆಲ್ಲ ಎದುರಿಸ್ತಾ ಇದ್ದಾರೆ ಅನ್ನೋದನ್ನು ತಿಳಿಸ್ಕೊಡಿ.
ಮಹಿಳೆಯರು ಈಗ ಪ್ರಸೂತಿಗೆ ಅಂತ ಕರ್ಕೊಂಬರ್ತಾರೆ. ಒಂದು ತಾಯಿ ಮಗಳನ್ನ ಕರ್ಕೊಂಬರ್ತಾಳೆ ಅಂದ್ಕೊಳ್ಳಿ, ಹಳ್ಳಿಯಿಂದ ಇರ್ಬೋದು, ರೈತ ಮಹಿಳೆ ಇರ್ಬೋದು, ಬಡ ಮಹಿಳೆ ಇರ್ಬೋದು, ಎಲ್ಲರೂ ಸರ್ಕಾರಿ ಆಸ್ಪತ್ರೆ ಉಪಯೋಗಿಸ್ಕೊಳೋರೆಲ್ಲ ದುಡ್ಡಿದ್ದಂಥವ್ರು ಯಾರೂ ಬರೋದಿಲ್ಲ, ಎಲ್ಲ ದುಡ್ಡಿಲ್ದವರೇ ಬರ್ತಾರೆ. ಅಂಥ ಸಮಯದಲ್ಲಿ ಈ ಡಾಕ್ಟ್ರುಗಳು ಪ್ರಸೂತಿಗೆ ಅಂತ ಅಡ್ಮಿಟ್ ಮಾಡಿಕೊಂಡಾಗ ಒಂದು ಯಾವ್ದಾದ್ರು ಒಂದು ಮಗು ಜನನ ಆಯಿತು, ಒಂದು ಹೆಣ್ಣು ಮಗು ಜನನ ಆದರೆ ಒಂದಿಷ್ಟು ಅಂತ ದುಡ್ಡು ಫಿಕ್ಸ್ ಮಾಡ್ತಾರಂತೆ ಡಾಕ್ಟ್ರು ಮತ್ತು ಸಿಬ್ಬಂದಿ ವರ್ಗ. ಹೆಣ್ಮಗು ಆದ್ರೆ ಇಷ್ಟು, ಗಂಡು ಮಗು ಆದರೂ ಇಷ್ಟು. ಇದು ಎಷ್ಟು ಮಟ್ಟಿಗೆ ನ್ಯಾಯ? ಇದನ್ನೆಲ್ಲ ಖಂಡಿಸಿ ನಾವು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವಿವತ್ತು ಬೃಹತ್ ಮಟ್ಟದ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮತ್ತು ಹೆಣ್ಮಗು ಒಂದು ಡೆಲಿವರಿಗೆ ಅಡ್ಮಿಟ್ ಆದಾಗ ಶೌಚಾಲಯ ಬೇಕೇ ಬೇಕಲ್ವಾ? ಶೌಚಾಲಯ ಚೆನ್ನಾಗಿರ್ಬೇಕಲ್ವಾ? ಶೌಚಾಲಯ ನೋಡಿಬಿಟ್ರೆ ಆ ಮಗು ಕೂಡ ಇನ್ಫೆಕ್ಷನ್ ಆಗ್ಬೋದು, ಹುಟ್ಟ ಮಗುನೂ ಸಹ, ಆ ಬಸರಿ ಹೆಂಗಸು ಸಹ ಇನ್ಫೆಕ್ಷನ್ ಆಗ್ಬೋದು. ಅಂಥ ಒಂದು ಕೆಟ್ಟ ರೀತಿಯ ಹೀನಾಯವಾದ ಶೌಚಾಲಯಗಳಿದ್ದಾವೆ ಮೆಗ್ಗಾನ್ ಆಸ್ಪತ್ರೆಯಲ್ಲಿ. ಅದಕ್ಕಾಗಿ ಇಲ್ಲಿ ರಾಜಕಾರಣಿಗಳಿರ್ಬೋದು, MLAಗಳಿರ್ಬೋದು, MLCಗಳಿರ್ಬೋದು, MPಗಳಿರ್ಬೋದು, ಅದ್ರ ಬಗ್ಗೆ ಗಟ್ಟಿ ನಿರ್ಧಾರ ತಗೊಂಡು ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಏನು ಈ ದುಷ್ಪರಿಣಾಮಗಳಾಗ್ತದವೆ, ಸಮಸ್ಯೆಗಳಾಗ್ತಿದ್ದಾವೆ, ಅದನ್ನೆಲ್ಲ ಹೋಗಲಾಡಿಸ್ಬೇಕು ಅಂತ ನಾವು ಇವತ್ತಿನ ದಿನ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದನ್ನೇನಾದರೂ ಅವ್ರು ಎಚ್ಚೆತ್ಕೊಂಡು ಗಮನ ಹರಿಸಿ ಇದನ್ನೇನಾದರೂ ಸಮಸ್ಯೆಗಳನ್ನ ಹೋಗಲಾಡಿಸಿಲ್ಲ ಅಂದರೆ ಇನ್ನೂ ಕ್ರಾಂತಿಕಾರಿಯಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ವಿಚಾರ ಅಂತಂದರೆ, ಡಾಕ್ಟ್ರುಗಳು ವೈದ್ಯರೆಲ್ಲ ಇರ್ತಾರೆ, ಏನು ಬೋರ್ಡಲ್ಲಿ ಅಷ್ಟೇ ಇರ್ತಾರೆ ಅವರು. ತಪಾಸಣೆ ಅಂತ ಹೇಳಿ ತಪಾಸಣಾ ಕೊಠಡಿಗೆ OPDಯಿಂದ ಚೀಟಿ ತಗೊಂಡು ಹೋದಾಗ ತಪಾಸಣಾ ಕೊಠಡಿಲಿ ಡಾಕ್ಟ್ರುಗಳು ಹೆಸರಿರುತ್ತೆ, ಅಲ್ಲಿರೋರೆಲ್ಲ ಟ್ರೈನಿಂಗ್ ಸ್ಟೂಡೆಂಟ್ಗಳು. ಟ್ರೈನಿಂಗ್ ಸ್ಟೂಡೆಂಟ್ ಇರೋದ್ರಿಂದ ಅವ್ರಿಗೆ ಏನಾದ್ರು ಕಾಯಿಲೆ ಆಯಿತಾ ಟೆಸ್ಟಿಂಗ್ ಮಾಡ್ತಾರೆ, ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತಾರೆ ಸೀನಿಯರ್ ಡಾಕ್ಟ್ರುಗಳಿಗೆ. ಅವರು ನಮ್ಮ ಒಂದು ತೆರಿಗೆ ಹಣದಲ್ಲಿ ಅವ್ರು ಸಂಬಳ ತೊಗೊತಿದ್ದಾರೆ ಅಂದಾಗ,
ಅಂದರೆ ಎಲ್ಲೋ ಒಂದು ಕಡೆಗೆ ಮನುಷ್ಯನ ಅಂದರೆ ವ್ಯಕ್ತಿ ಜೀವದ ಜೊತೆಗೂ ಕೂಡ ಇಲ್ಲಿ ತಾತ್ಸಾರ ಅಂದರೆ ಆಟ ಆಡ್ತಾ ಇದ್ದಾರೆ.
ಹೌದು, ಜೀವ ಜೊತೆ ಆಟ ಆಡಿ ಎಷ್ಟೋ ಜೀವಗಳು ಕಳ್ಕೊಂಡಿದ್ದಾರೆ, ಆ ಜೀವನೇ ಹೋಗಿದ್ದಾವೆ. ಯಾರಿದ್ದಾರೆ ಸ್ವಾಮಿ ಕೇಳೋದಕ್ಕೆ? ಎಲ್ಲ ಹೋಗೋರಲ್ಲಿ ದುಡ್ಡಿದ್ದಾರೆ, ಯಾರು ಹೋಗಲ್ಲ, ಎಲ್ಲ ನರ್ಸಿಂಗ್ಗಳಿಗೆ ಹೋಗ್ತಾರೆ. ನರ್ಸಿಂಗ್ ಹೋಮ್ಗಳಿಗೆ ದುಡ್ಡು ಇಲ್ದಿದ್ದಾರೆ ಬಂದಾಗ ಯಾರ ಮುಖಾಂತರ ಹೋರಾಟ ಮಾಡ್ತಾರೆ ಅವರು? ಕೇಳ್ಬೋದು, ಸತ್ರ ನೀವು ಸತ್ರು ತಗೊಂಡೋಗಿ ಬಾಡಿನ ಅಂತ ಹೇಳ್ತಾರೆ. ಇಲ್ಲ ಲಾಸ್ಟು ಕೊನೆ ಹಂತಕ್ಕೆ ಬಂದಾಗ ಇಲ್ಲ ಆಗಲ್ಲ, ಮಣಿಪಾಲಿ ತೊಗೊಂಡೋಗಿ, ಮ್ಯಾಕ್ಸಿಗೆ ತೊಗೊಂಡೋಗಿ ಅಂತ ಹೇಳ್ತಾರೆ. ಅಂಥ ಸಂದರ್ಭದಲ್ಲಿ ಅವ್ರ ಕುಟುಂಬದವ್ರನ್ನ ಉಳಿಸ್ಕೋಬೇಕು ಅನ್ನೋದಕ್ಕೋಸ್ಕರ ಅವ್ರು ಹಿಂದೆ ಹೋಗ್ತಾರೆ ಹೊರತು ಹೋರಾಟ ಎಲ್ಲಿಂದ ಮಾಡ್ತಾರೆ? ತಮ್ಮ ಮನೆ ಮಕ್ಕಳನ್ನೋ ಗಂಡದಿರ್ನೋ ತಂದೆ ತಾಯಿನ ಕಳ್ಕೊತಾರೆ. ಇಷ್ಟು ಹಣೆ ಬರ, ಇಂಥ ದುರಂತ ಈ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ನಡೀತಾ ಇದೆ. ಈ ದುರಂತಕ್ಕೊಂದು ಕೊನೆ ಎಳಿಬೇಕು ಅಂತಲೇ ನಾವು ಇವತ್ತಿನ ದಿನ ಹೋರಾಟ ಮಾಡ್ತಾ ಇದ್ದೀವಿ. ನನ್ನ ಹೆಸರು ಜ್ಯೋತಿ ಸೋಮಶೇಖರ್, ಮಹಿಳಾ ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ಶಿವಮೊಗ್ಗ.
ಒಟ್ಟಾರೆ ವೀಕ್ಷಕರೇ, ಏನು ಹೇಳೋದು ಏನು ಬಿಡೋದು ಒಂದು ಅರ್ಥ ಆಗ್ತಾ ಇಲ್ಲ. ಸಾಕಷ್ಟು ವರ್ಷಗಳಿಂದ ಈ ಸಮಸ್ಯೆ ನಡೀತಾನೇ ಇದೆ. ಒಂದು ಹೊರಗುತ್ತಿಗೆ ಆಧಾರದ ಮೇಲೆ ಒಂದಷ್ಟು ಅಪಾಯಿಂಟ್ಮೆಂಟ್ ಮಾಡ್ಕೊಳ್ತಾರೆ, ಅದರಲ್ಲೂ ಭ್ರಷ್ಟಾಚಾರ ಅನ್ನೋ ಮಾತುಗಳನ್ನು ಕೇಳ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಒಳಗಿರೋ ಸಿಬ್ಬಂದಿಗಳಿಂದ ಹಿಡಿದು ಕೊಡೋ ಮಾತ್ರೆಯಿಂದ ಹಿಡಿದು ನಡೀತಕ್ಕಂಥ ವೈದ್ಯಕೀಯ ಚಿಕಿತ್ಸೆಯಿಂದ ಹಿಡಿದು ಎಲ್ಲದರಲ್ಲೂ ಭ್ರಷ್ಟಾಚಾರದ ಆರೋಪವನ್ನು ರಕ್ಷಣಾ ವೇದಿಕೆ ಹಾಗೂ ಜನರು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದು ಸೂಕ್ತ ತನಿಖೆ ನಡಿಬೇಕು. ಮತ್ತು ಮುಖ್ಯ ರಾಜಕಾರಣಿಗಳು ನಮ್ಮ ಶಿವಮೊಗ್ಗದವರೇ ಆಗಿರ್ತಾರೆ, ಅವರು ಕೂಡ ಈ ಕಡೆಗೆ ಗಮನ ಹರಿಸಿ ಸರ್ಕಾರಿ ಆಸ್ಪತ್ರೆಯಲ್ಲಿರ್ತಕ್ಕಂಥ ನ್ಯೂನ್ಯತೆಗಳನ್ನು ಸಾಕಷ್ಟು ಸರಿಪಡಿಸಬೇಕು ಅನ್ನೋದು ನಮ್ಮದು ಕೂಡ ಕೂಗಾಗಿದೆ. ನಾನು DP Arvind, F7 News, Shivamogga.